Welcome to Wishful Aduge Mane.
Welcome to Wishful Aduge Mane. ಇವತ್ತು ಅವಲಕ್ಕಿಯಿಂದ ಸೂಪರ್ ರೆಸಿಪಿ ಪ್ರತಿಭಾ.
ಹೌದು ಆಶಾ, ಇವತ್ತು ಬರೀ ಅವಲಕ್ಕಿನ ಬಳಸಿಬಿಟ್ಟು ಇವಾಗ ನಾವು ಒಂದು ವರ್ಷ ಕೆಡದೆ ಅಂಥದ್ದೊಂದು ರೆಸಿಪಿನ ಮಾಡೋಣ.
ಓಕೆ,
ತುಂಬ ಯುನೀಕ್ ರೆಸಿಪಿ ಇದೆ, ಬಾಯಲ್ಲಿ ಹಲ್ಲಿಲ್ಲ ಅನ್ನೋರ್ನು ಕೂಡ ತಿನ್ಕೋಬಹುದು. ಸೊ ಅಷ್ಟು ಒಂದು ನಾವು ಉತ್ತರ ಕರ್ನಾಟಕದ ಬರೀ ಅವಲಕ್ಕಿ ಒಗ್ಗರಣೆಗಳನ್ನ ತಿಂದಿದ್ದೀವಿ, ಬಟ್ ಉತ್ತರ ಕರ್ನಾಟಕದ ಇದೊಂದು ಸ್ಪೆಷಲ್ ರೆಸಿಪಿ ಕೂಡ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಅದು ಬರೀ ಅವಲಕ್ಕಿ, ಬೇರೆ ನಿಮ್ಗೆ ಯಾವುದು ಮತ್ತೆ ಇಂಗ್ರೀಡಿಯೆಂಟ್ಸ್ ಬೇಕಾಗೇ ಇಲ್ಲ.
ಬೇಕಾಗಲ್ಲ.
ಹೌದು, ಆ ಥರ ಇಲ್ಲಿ ನಾನು ಒಂದು ಅರ್ಧ kg ಅವಲಕ್ಕಿನ ತಗೊಂಡಿದ್ದೀನಿ. ಅವಲಕ್ಕಿ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ತೊಗೋಬೋದು, ಅಷ್ಟೇ ಬೇಕು ಇಷ್ಟೇ ಬೇಕಂತೇನಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಅವಲಕ್ಕಿ ತೊಗೋಬೇಕಾದ್ರೆ ಗಟ್ಟಿ ಅವಲಕ್ಕಿನ ನಾನಿಲ್ಲಿ ತೊಗೊಂಡಿಲ್ಲ. ನಾರ್ಮಲ್ಲಾಗಿ ನೀವು ಅವಲಕ್ಕಿ ಉಪ್ಪಿಟ್ಟು ಮಾಡೋಕ್ಕೆ ಯಾವ ಅವಲಕ್ಕಿನ ತೊಗೋತೀರಾ ಅದೇ ಅವಲಕ್ಕಿನ ತೊಗೊಂಡಿರೋದು.
ಹಾಂ ಹಾಂ, ಮೀಡಿಯಮ್ ಅವಲಕ್ಕಿ ಅಲ್ಲ?
ಹೌದು, ಮೀಡಿಯಮ್ ಅವಲಕ್ಕಿ.
ಓಕೆ. ಹ್ಞೂ.
ಇವಾಗ ನಾವು ಇದನ್ನು ಒಂದು ಬಾಣಲಿಯಲ್ಲಿ ಹಾಕ್ಕೊಳ್ಳೋಣ.
ಓಕೆ
ನೋಡಿ, ಇಲ್ಲಿ ನಾನು ಒಂದು ಅರ್ಧ kg ಅವಲಕ್ಕಿನ ತೊಗೊಂಡಿದ್ದೀನಿ. ಇವಾಗ ಒಂದು ಸರ್ತಿ ಇದನ್ನು ತೊಳೆದ್ಬಿಟ್ಟು ಒಳಗಿನ ಡಸ್ಟ್ ಎಲ್ಲ ತಕ್ಕೋಬೇಕು.
ಓಕೆ
ಸೊ ಒಂದೇ ಸರ್ತಿಗೆ ಜಾಸ್ತಿ ನೀರು ಹಾಕಿ ಪಟ್ಟಂತ ಈ ಥರ ಕೈ ಆಡಿಸಿದ್ರೆ ಮೇಲ್ಗಡೆ ಎಲ್ಲ ಏನು ಹೊಲಸೆಲ್ಲ ಇರುತ್ತೆ, ಡಸ್ಟ್ ಎಲ್ಲ ಇರುತ್ತೆ, ಅದನ್ನು ಬರುತ್ತೆ.
ಓಕೆ.
ಸೊ ಇದನ್ನು ನಾವು ಇದೇ ಥರ 2 ಸರ್ತಿ ತೊಳ್ಕೊಂಡು ಬರೋಣ. ನೋಡಿ, 2 ಸರ್ತಿ ವಾಶ್ ಮಾಡಿಬಿಟ್ಟು ಎಲ್ಲ ನೀರನ್ನು ತಗೊಂಡಿರೋದು. ಇವಾಗ ಏನು ಮಾಡೋಣ ಅಂದರೆ, ಇವಾಗ ಮತ್ತೆ ಇದ್ರೊಳಗಡೆ ಕ್ಲೀನ್ ನೀರನ್ನು ಹಾಕ್ಕೊಳ್ಳೋಣ, ನಾರ್ಮಲ್ ನೀರೇ.
ಹಾಂ ಹಾಂ.
ನೋಡಿ, ಅವಲಕ್ಕಿ ತೆಗೆಯೋಷ್ಟೇ ನೀರಿಡಬೇಕು, ಜಾಸ್ತಿ ಇರಬಾರ್ದು.
ಓ, ಜಾಸ್ತಿ ನೀರು ಹಾಕ್ಬಾರ್ದಾ?
ಹೌದು,
ಅವಲಕ್ಕಿ ಮೇಲೆ 1 ಇಂಚು ಆ ಥರ ಏನೂ ಇಲ್ಲ?
ಏನಿಲ್ಲ, ಬರೀ ಅವಲಕ್ಕಿ ತೊಯ್ಯೋಷ್ಟಿದ್ರೆ ಸಾಕು.
ಓಕೆ ಓಕೆ.
ನೋಡಿ, ಇವಾಗ ಇದನ್ನ ಏನು ಮಾಡೋಣ ಅಂದರೆ, ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಇದೇ ಥರ ನೆನೆಯೋಕೆ ಬಿಟ್ಬಿಡೋಣ.
ಹ್ಞೂ. ಓಕೆ
ಸೊ ನೋಡಿ, ನಮ್ಮದು 2 ಮಸಾಲೆ ಖಾರ ಮಾಡಾಗಿದೆ. ಇದು ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡ್ಕೊಂಡಿರುವಂಥ ಮಸಾಲೆ ಖಾರ, ಇದು ಒಣ ಮಸಾಲೆ ಖಾರ.
ಓಕೆ.
ಇದು ಆದ್ರೂ 4 ವರ್ಷ ಇಟ್ಕೋಬೋದು, ಇದನ್ನಾದ್ರೂ 2 ವರ್ಷ ಇಟ್ಕೋಬೋದು.
ಓಕೆ.
ನೋಡಿ, ಇದು ಅರ್ಧ ಗಂಟೆ ನೆಂದಿದೆ.
ಹೌದು. ಹ್ಞೂ
ಇವಾಗ ಇಲ್ಲಿ ನೋಡಿ, ಸ್ವಲ್ಪನೂ ನೀರು ಉಳ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ನೆಂದಿದೆ.
ಹ್ಞೂ.
ಸೊ ನೀರು ಪರ್ಫೆಕ್ಟಾಗಿ ಆಗಿದೆ.
ಓಕೆ. ಹ್ಞೂ.
ಯಾಕಂದರೆ ತುಂಬ ನೀರು ನಿಂತಿದ್ರೆ ರೆಸಿಪಿ ಒಂದು ಸ್ವಲ್ಪ ಫೇಲ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ.
ಸೊ ಹಾಗಾಗಿ ಇವಾಗ ಇದನ್ನ ಏನು ಮಾಡೋಣ ಅಂದರೆ, ಒಂದು ಬೇರೆ ಇದು ನಾವು ಚಪಾತಿ ಎಲ್ಲ ಕಲಸ್ಕೋತೀವಲ್ಲ, ಆ ಥರ ತಟ್ಟೆಯಲ್ಲಿ ಅಥವಾ ಆ ಥರ ಬುಟ್ಟೆಯಲ್ಲಿ ಈ ಅವಲಕ್ಕಿನ ಹಾಕ್ಕೊಳ್ಳೋಣ.
ಹ್ಞೂ. ಓಕೆ.
ನೋಡಿ, ಇಲ್ಲಿ ಒಂದು ದೊಡ್ಡದು ತಟ್ಟೆಯಲ್ಲಿ ಆಶಾ ನೆನೆಸಿರೋದು ಅವಲಕ್ಕಿನ ಹಾಕ್ಕೊಳ್ಳೋಣ.
ಹ್ಞೂ. ಓಕೆ.
ನೋಡಿ, ಎಲ್ಲ ಅವಲಕ್ಕಿನೂ ನಾವು ಇದರಲ್ಲಿ ಹಾಕ್ಕೊಂಡಿದ್ದೀವಿ. ಇವಾಗ ಏನು ಮಾಡ್ಬೇಕಂದ್ರೆ ಆಶಾ, ಇದನ್ನು ನಾವು ಕೈಯಿಂದ ಚೆನ್ನಾಗಿ ಮಿತ್ಕೋಬೇಕು.
ಹ್ಞೂ. ಓಕೆ.
ಸೊ ಕೈಯಲ್ಲಿ ಮಿದಿಯೋಕೆ ನಿಮಗೆ ಕಷ್ಟ ಆಗುತ್ತೆ ಅಂದರೆ ಸ್ಮ್ಯಾಶರಿಂದನೂ ಮಾಡ್ಕೋಬೋದು, ಅಥವಾ ಒಂದು ಬಟ್ಲನ್ನು ತೊಗೊಂಡ್ಬಿಟ್ಟು ಅದರಿಂದ ಕೂಡ ಸ್ಮ್ಯಾಶ್ ಮಾಡಿ.
ಹ್ಞೂ. ಅದ್ರ ಹಿಂದೆ ಭಾಗದಿಂದ ಈ ಥರ ಮಾಡ್ಕೋಬೋದಲ್ಲ?
ಹೌದು ಹೌದು.
ಓಕೆ ಓಕೆ.
ಸೊ ಇದನ್ನು ಮಿದಿಯೋದು ಒಂದೇ ಒಂದು ಸ್ವಲ್ಪ ಕೆಲಸ ಆಗುತ್ತೆ, ಬಟ್ ತುಂಬ ದಿಢೀರಂತ ಆಗುವಂಥ ಈ ರೆಸಿಪಿ. ಸೊ ಒಂದು ಸರ್ತಿ ಈ ಥರ ಮಾಡಿ ವರ್ಷಾನುಗಟ್ಲೆನೂ ತಿನ್ಕೋಬೋದು. ಒಂದು ಹನಿ ಕೂಡ ಇದಕ್ಕೆ ನಮ್ಗೆ ಎಣ್ಣೆ ಕೂಡ ಬೇಕಾಗಿಲ್ಲ.
ನೋಡಿ, ಇದನ್ನು ಈ ಥರ ಚೆನ್ನಾಗಿ ಮಿತ್ಕೋಬೇಕು. ಮಿಕ್ಸರಲ್ಲಿ ಹಾಕಿದರೆ ಅಂಟಂಟಾಗುತ್ತೆ, ಹಾಗಾಗಿಬಿಟ್ಟು ನಾವು ಕೈಯಿಂದನೇ ಮಿತ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಒಂದು ಸ್ವಲ್ಪ ಒಂದೆರಡು ಸುತ್ತು ನಾವು ಮಿಕ್ಸರಲ್ಲಿ ಹಾಕ್ಕೊಂಡು ಆಮೇಲೆ ಕೈಯಲ್ಲಿ ಕೂಡ ಮಿತ್ಕೋಬೋದು.
ಓಕೆ.
ಇನ್ನೂ ನೀವು ಯಾರು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವೆರೀಸ್ ಆಗಲಿ ಡೌಟ್ಸ್ ಆಗಲಿ ಇದ್ದರೂ ಕೂಡ ನೀವು ಅಲ್ಲಿ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಅದರ ಜೊತೆ ನಿಮ್ಗೇನಾದರೆ 100% home made pure organic Guntur Byadgi mix red chilli powder ಆಗಿರ್ಬೋದು, ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಮತ್ತು ಶೇಂಗಾ ಹಿಂಡಿ ಆಗಿರ್ಬೋದು, ಹಾಸನ ಬೆಂಗಳೂರು ಸೈಡದ್ದು ಅಥೆಂಟಿಕ್ ಸಾಂಬಾರ್ ಪೌಡರ್ ಆಗಿರ್ಬೋದು, ಅದರ ಜೊತೆ ಇನ್ಸ್ಟೆಂಟಾಗಿ ತಿನ್ನೋಕ್ಕೆ ನಿಮಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ನ್ಯಾಕ್ಸ್ ಐಟಮ್ ಆಗಿರ್ಬೋದು, ಅದನ್ನು ಕೂಡ ಎಲ್ಲ ಅವೈಲೇಬಲ್ ಇದ್ದಾವೆ. ನಾನು ಅದಕ್ಕೋಸ್ಕರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀನಿ, ಅಲ್ಲಿ ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ಸೊ ನೋಡಿ, ಇದನ್ನು ಇವಾಗ ಉಂಡೆ ಆಗ್ತಾ ಇದೆಲ್ಲ ಆಶಾ, ಇದು ಇನ್ನೂ ಚೆನ್ನಾಗಿ ಮಿದಿಬೇಕು, ಎಲ್ಲಿ ಅಗಳಗಳ ಥರ ನಮಗೆ ಕಾಣಬಾರ್ದು.
ಹೌದು. ಓಕೆ. ಹ್ಞೂ ಹ್ಞೂ
ಅಲ್ಲಿ ತನಕ ನಾವು ಇದನ್ನು ಮಿತ್ಕೊಂಡು ಬರೋಣ.
ಓಕೆ. ನೋಡಿ, ಇವಾಗ ಅವಲಕ್ಕಿನ ಮಿತ್ಕೊಂಡ್ಬಂದಿದ್ದೀವಿ. ನೋಡಿ, ಇವಾಗ ನಾವು ಅರ್ಧ ಕೆಜಿ ಅವಲಕ್ಕಿ ತಗೊಂಡೋಗಿರೋದ್ರಿಂದ ನೆಂದು ಸ್ವಲ್ಪ ದಪ್ಪ ಆಗಿರುತ್ತೆ. ಹಾಗಾಗಿ ನಾವು ಇದನ್ನು ಒಂದು ಸರಿ ನಾದ್ಬಿಟ್ಟು ನೋಡಿ, ಈ ಥರ ನಾದ್ಕೊಂಡಿದ್ದೀವಲ್ಲ, ಈ ಥರ ನಾದಿ ಒಂದು ಬಟ್ಟೆನ ಮುಚ್ಚಿಟ್ಬಿಡೋಣ. ನೋಡಿ, ಬಟ್ಟೆ ಮುಚ್ಚಿಟ್ಟು ಇನ್ನೊಂದನ್ನು ಕೂಡ ಇದೇ ಥರ ನಾದ್ಕೊಂಡು ಬರ್ತೀನಿ. ಇನ್ನೊಂದನ್ನು ಕೂಡ ಚೆನ್ನಾಗಿ ನಾದ್ಕೊ ಬಂದಿದ್ದೀನಲ್ಲ, ಅದನ್ನು ಕೂಡ ಜೊತೆಗೆ ಸೇರಿಸಿ ಮತ್ತೊಂದು ಸರಿ ನಾದ್ಕೋಬೇಕು. ನಾವು ಬಟ್ಟೆನ ಅದ್ರ ಮೇಲೆ ಹಾಕೊಳ್ಳಿಲ್ಲ ನೆನೆಸಿ ಅಂತಂದರೆ ಅದು ಗಟ್ಟಿಯಾಗೋ ಚಾನ್ಸ್ ಇರುತ್ತೆ. ಆವಾಗ ನಾವು ಮಾಡೋ ರೆಸಿಪಿ ಫೇಲ್ ಆಗುತ್ತೆ. ಹಾಗಾಗಿ ನೆನೆಸಿರೋ ಬಟ್ಟೆನ ಅವಲಕ್ಕಿ ಮಿದ್ದಿರ್ತೀವಲ್ಲ ಒಂದು ಟ್ರಿಪ್ಪು, ಅದ್ರ ಮೇಲೆ ಹಾಕೋಬೇಕು. ನಿಮ್ಗೆ ಆದರೆ ಒಂದೇ ಸರಿ ನಾದ್ಕೋಬೋದು, ಬಟ್ ಆಗಲ್ಲ ಅಂಥೇಳಿ ಎರಡು ಸರಿ ನಾದ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎರಡನ್ನೂ ಸೇರಿಸಿದ್ದೀನಿ. ನೋಡಿ, ಇವಾಗ ನೋಡಿ ಈ ಥರ ಅಗಲ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಉಪ್ಪನ್ನು ನೋಡಿ ಹಾಕೋಬೇಕು, ಒಣಗಿದ ಮೇಲೆ ಉಪ್ಪು ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಇಲ್ಲೊಂದು ಅರ್ಧ ಸ್ಪೂನ್ ಆಗೋಷ್ಟೇ ಹಾಕ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೋಬೇಕು. ಉಪ್ಪು ಮತ್ತು ಅವಲಕ್ಕಿ ಎಲ್ಲದಕ್ಕೂ ಸೇರೋ ಥರ ನಾದ್ಕೊಂಬರೋಣ. ನೋಡಿ, ಉಪ್ಪು ಹಾಕಿದ ಮೇಲೆ ಕೂಡ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಅವಲಕ್ಕಿನ ನಾವು ಕೈಯಲ್ಲೇ ಸಾಫ್ಟ್ ಮಾಡಬೇಕು. ಇವಾಗ ಇದ್ರ ಮೇಲೆ ಒಂದು 5 ನಿಮಿಷ ಒದ್ದೆ ಬಟ್ಟೆನ ಮುಚ್ಚಿಟ್ಬಿಡೋಣ. ನೋಡಿ, ಒಂದು 5 ನಿಮಿಷ ಒದ್ದೆ ಬಟ್ಟೆನ ಮುಚ್ಚಿಟ್ಟಿದ್ದೀನಿ. ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ.
ನೋಡಿ, ಇವಾಗ ಈ ಥರ ಮಾಡ್ಕೊಂಡು ಇಟ್ಕೊಂಡಿದ್ರೆ ಆಶಾ ಚೆನ್ನಾಗಿ ನಮ್ದು ಹಿಟ್ಟು ನೆಂದಿದೆ ನೋಡು.
ಹ್ಞೂ, ಹೌದು.
ಆಮೇಲೆ ಹಿಟ್ಟು ಇದು ಸ್ವಲ್ಪ ಡ್ರೈ ಆಗಬಾರ್ದು, ಸ್ವಲ್ಪನೂ ಡ್ರೈ ಆಗಬಾರ್ದು.
ಹಾಂ,
ಯಾಕಂದರೆ ಅವಲಕ್ಕಿ ಎಲ್ಲ ಹಾಗೇನೆ ನೀರು ಹಿಡ್ಕೋತಾನೆ ಇರುತ್ತೆ, ಮೇಲ್ಗಡೆ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ.
ಹೌದು.
ಆವಾಗ ನಾವು ಮಾಡುವಂಥ happala ಚೆನ್ನಾಗಿ ಬರೋಂಗಿಲ್ಲ.
ಓಕೆ.
ಇವಾಗ ನೋಡಿ ಈ ಥರ ನಾವು ಸಿಲಿಂಡ್ರಿಕಲ್ ಶೇಪಲ್ಲಿ ಎಲ್ಲ ಉಳ್ಳೆಗಳನ್ನ ಮಾಡ್ಕೊಳ್ಳೋಣ ಅಂತೆ.
ಹಾಂ, ಹೌದು
ಯಾಕಂದರೆ ಬೇಗ ಬೇಗ ಆಗುತ್ತೆ, ಕೈಗೆ ಎಣ್ಣೆನ ಹಚ್ಕೋಬೇಕಂತೇನಿಲ್ಲ. ನೋಡಿ ಹಿಂಗೆ ಒತ್ತಿದ್ರೆ ಸ್ವಲ್ಪ ನೀರು ಹತ್ತಾ ಇಲ್ಲ ಕೈಗೆ. ಸೊ ಪರ್ಫೆಕ್ಟಾಗಿ ನಾದಿದೆ ಹಿಟ್ಟು ಅಂತ.
ಹೌದು. ಹಾಂ ಹಾಂ.
ಸೊ ಎಲ್ಲದನ್ನು ಉಂಡೆನ ನಾವು ಇದೇ ಥರ ಮಾಡ್ಕೊಂಡು ಬರೋಣ. ನೋಡಿ ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬಂದಿರೋದು. ಇವಾಗ ಏನು ಮಾಡೋಣ ಅಂದರೆ ಆಶಾ, ಒಂದೊಂದು ತಕ್ಕೊಳ್ಳೋಣ.
ಹ್ಞೂ.
ತಕ್ಕೊಂಡ್ಬಿಟ್ಟು ಮಿಕ್ಕಿದ್ರಲ್ಲಿ ನಾವು ಈ ಥರ ಒದ್ದೆ ಬಟ್ಟೆನ ಹಾಕಿ ಇಟ್ಬಿಡೋಣ ಅಂತೆ, ಗಾಳಿ ಹೋಗಬಾರ್ದು.
ಓಕೆ. ಹಾಂ ಹಾಂ.
ಸೊ ಇವಾಗ ಇದು ಒಂದು ತಕ್ಕೊಂಡಿರೋದನ್ನ ನಾವು ನೋಡಿ ಇಲ್ಲಿ ಮಿಕ್ಸರ್ ಮಾಡೋದು ಮನೇನ ತಗೊಂಡಿರೋದು.
ಹ್ಞೂ.
ಇವತ್ತೇ ನಾವು ಈ ಅವಲಕ್ಕಿಯಿಂದ ಮಿಕ್ಸರ್ ಮಾಡುವಂಥ ಮನೇನ ಹಾಕೊಂಡ್ಬಿಟ್ಟು ಇವತ್ತಿಂದ ಈ ರೆಸಿಪಿ ಮಾಡೋಣ ಆಶಾ. ನೋಡು ಇವಾಗ ಈ ಉಂಡೆ ಇದೆಯಲ್ಲ, ಇದನ್ನು ಇದ್ರೊಳಗಡೆ ಹಾಕೊಳ್ಳೋಣ.
ಹಾಂ.
ಹಾಕೊಂಡ್ಬಿಟ್ಟು ಇದ್ರೊಳಗಡೆ ಎಷ್ಟು ಹಿಡ್ಸುತ್ತೆ ಅಷ್ಟು ನೀವು ಹಾಕೋಬಹುದು.
ಓಕೆ.
ಇವಾಗ ನಾನು ಅದು ಇದನ್ನು ಆಗಬಾರ್ದು ಅಂಥೇಳಿ ಒಂದೊಂದು ಉಂಡೆನ ಹಾಕ್ಕೊಂಡು ಇದನ್ನು ಲಾಕ್ ಮಾಡ್ಕೊಳ್ಳೋಣ.
ಹ್ಞೂ.
ಲಾಕ್ ಮಾಡ್ಕೊಂಡ್ಬಿಟ್ಟು ಇವಾಗ ನಾವು ಇದನ್ನು ಯಾವ ಥರ ಬಿಡೋದು ಅಂತ ನೋಡೋಣ.
ಓಕೆ.
ನೋಡಿ ಇವಾಗ ಇದನ್ನು ನಾವು ಅವಲಕ್ಕಿದ್ದು ಕುರುಡ್ಗಿನ ಹಾಕೊಳ್ಳೋಣ ಆಶಾ.
ಓಕೆ.
ನೋಡಿ ಎಷ್ಟು ಚೆನ್ನಾಗಿ ನಾವು ಇದನ್ನು ಮಿತ್ಕೊಂಡಿರ್ತೀವಲ್ಲ ಅಷ್ಟು ಚೆನ್ನಾಗಿ ಇದ್ರ sandige ಬರುತ್ತೆ ನೋಡು.
ಹ್ಞೂ. ಎಷ್ಟು ಚೆನ್ನಾಗಿ ಬರ್ತದೆ.
ಆಮೇಲೆ ಈ ಥರ ಕಟ್ ಮಾಡಿ ಹೀಗೆ ಮೇಲ್ಗಡೆ ಬಿಡಬೇಕು.
ಹ್ಞೂ. ಓಕೆ.
ನೀವು ಚೆನ್ನಾಗಿ ಮಿತ್ಕೊಂಡಿಲ್ಲ ಅಂದರೆ ಈ ಥರ ಬರಲ್ಲ ನೋಡು.
ನೋಡು ಪ್ರತಿಭಾ. ಹಾಂ,
ಎಷ್ಟು ಎತ್ತಿದ್ರೂ ಜಾಸ್ತಿ ಕಟ್ಟಾಗಂಗಿಲ್ಲ.
ಕಟ್ ಕಟ್ ಆಗುತ್ತೆ. ಹಾಂ ಹಾಂ. ಓಕೆ.
ಸೊ ನೀಟಾಗಿ ಈ ಥರ ಹಾಕ್ಕೋಬೇಕು. ಆಮೇಲೆ ಕಟ್ ಮಾಡಿ ಹಿಂಗೆ,
ಬೇಯಿಸಂಗಿಲ್ಲ ಏನಿಲ್ಲ ಪ್ರತಿಭಾ.
ಏನೂ ಇಲ್ಲ.
ಹಾಂ.
ನೀವು ದಪ್ಪ ಬೇಕಂದರೆ ದಪ್ಪ ಹಾಕೋಬೋದು, ಸಣ್ಣ ಬೇಕಂದರೆ ಸಣ್ಣ ಕೂಡ ಹಾಕೋಬೋದು.
ಓಕೆ.
ಬಟ್ ಇಲ್ಲಿ ನಾವು ಮಿಕ್ಸರ್ ಇರುತ್ತಲ್ಲ, ಆ ಸೈಜಿನ ಪ್ಲೇಟನ್ನು ಹಾಕ್ಕೊಂಡು ಹಾಕೋತಾ ಇರೋದು.
ಹ್ಞೂ ಹ್ಞೂ. ಓಕೆ.
ಆಫೀಸ್ಗೆ ಹೋದವರು, ಬ್ಯಾಚುಲರು ಕೂಡ ಅವಲಕ್ಕಿದು ಈ ರೆಸಿಪಿನ ಮಾಡ್ಕೋಬೋದು.
ಹ್ಞೂ ಹ್ಞೂ.
ಎಲ್ಲದನ್ನು ನಾವು ಇದೇ ಥರ ಮಾಡ್ಕೊಂಡು ಬರೋಣ.
ನೋಡಿ, ಎಲ್ಲದನ್ನು ಅದೇ ಥರ ಮಾಡ್ಕೊಂಬಂದಿದ್ದೀವಿ. ಇದನ್ನು 2 ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡು ಬರೋಣ.
ನೋಡಿ ಇದು ಅವಲಕ್ಕಿದ ಕುರುಡ್ಗಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡು ತೊಗೊಂಡು ಬಂದಿರೋದು. ಇದು 2 ದಿವಸದಲ್ಲಿನೇ ಒಣಗಿದೆ ಆಶಾ, ಯಾಕಂದರೆ ಬಿಸಿಲು ತುಂಬ ಜಾಸ್ತಿ ಇತ್ತಲ್ಲ ಹಾಗಾಗಿ.
ಹೌದು.
ಸೊ ಇದು ತುಂಬ ಡಿಫ್ರೆಂಟಾಗಿ ಇದು ಒಂದು ನಾವು ಕುರುಡ್ಗಿ ಅಂತ ಇದಕ್ಕೆ ಕರಿತೀವಿ, ಅವಲಕ್ಕಿ ಕುರುಡ್ಗಿ ಅಂತ. ನೀವು ನಿಮ್ಮ ಸೈಡಲ್ಲಿ ಇದಕ್ಕೆ ಏನಂತ ಕರಿತೀರಂತಾನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ಕೆಲವೊಬ್ಬರು happala ಅಂತಾರೆ, avalakki happala ಅಂತಲೇ ಕರೀತಾರೆ, sandige ಅಂತಲೂ ಕರೀತಾರೆ. ಸೊ ನೀವು ಏನಂತ ಕರಿತೀರಂತಾನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇದು ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಒಣಗಿದೆ ಅಂತ,
ನೋಡು ಪ್ರತಿಭಾ, ಕೈಯಲ್ಲಿ ಪುಡಿ ಪುಡಿ ಆಗ್ತಾಯಿದೆ.
ಫುಲ್ ಪುಡಿ ಪುಡಿಯಾಗಿದೆ, ಅಷ್ಟು ಚೆನ್ನಾಗಿ ಒಣಗಿದೆ ಇದು. ಬರೀ ಎಷ್ಟು ದಿಢೀರಂತ ಮಾಡಿದ್ದೀವಿ ಅಂದರೆ ಬರೀ 10 ನಿಮಿಷದಲ್ಲಿ ಆಗುವಂಥ ಇದೊಂದು ರೆಸಿಪಿ. ಬ್ಯಾಚುಲರು ಕೂಡ ಮಾಡ್ಕೋಬೋದು, ವರ್ಕಿಂಗ್ ಹೋಗೋರು ಕೂಡ ಮಾಡ್ಕೋಬೋದು. ಇದ್ರ ಎಳೆಗಳು ಕೂಡ ನೀವು ನೋಡ್ಬೋದು, ಕೂದಲೆಳೆ ಅಂತೀವಿ ಆಶಾ ನಾವು, ಕೂದಲೆಳೆ ಥರ ಹಾಕಿ ಇದನ್ನ ಅಂತ ಕುರುಡುಗಿ ಅಂತ.
ಹೌದು, ಸಣ್ಣ ಸಣ್ಣದಾಗಿದೆ ನೋಡು.
ಸೊ ನೋಡಿ, ಕೂದಲು ಎಳೆ ಥರನೂ ಹಾಕಿದ್ದೀವಿ, ಆಮೇಲೆ ಒಂದು ಸ್ವಲ್ಪ ದಪ್ಪ ಕೂಡ ಹಾಕ್ಕೊಂಡಿದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಇವತ್ತೇ ನಾನು ನಿಮಗೆ ಇದು ಎರಡೂ ಕರಿದ್ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಅರಳುತ್ತೆ ಅಂತ. ಯಾಕಂದರೆ ಇದೇನು ನಾವು ಕುದಿಸಿಲ್ಲ, ನೆನೆಸಿಟ್ಟಿಲ್ಲ, ಏನೂ ಇಲ್ಲ ಆಶಾ.
ಹೌದು.
ಹಾಗಾಗಿ ಇದನ್ನು ನಾವು ಇವಾಗ ಕರಿದ್ಬಿಟ್ಟು ನೋಡೋಣ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಎಣ್ಣೆ ಚಲೋ ಬಿಸಿಯಾಗೋಣ ಆಶಾ, ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ನಾವು ಇದ್ರೊಳಗಡೆ ಕುರುಡ್ಗಿನ ಹಾಕ್ಕೊಳ್ಳೋಣ. ನೋಡಿ,
ಹೂವು ಅರಳ್ದಂಗೆ ಅರಳುತ್ತೆ ನೋಡು ಪ್ರತಿಭಾ.
ಹೌದು, ಯಾವುದೇ ಥರ ಸೋಡಾ ಇಲ್ಲ, ಪಾಪರ್ ಖಾರ ಇಲ್ಲ.
ಹ್ಞೂ
ನೋಡಿ, ಯಾರೂ ಅನ್ನಂಗಿಲ್ಲ ಇದು ಅವಲಕ್ಕಿದಿದೆ ಅಂತ.
ಹೌದು
ಅಷ್ಟು ಚೆನ್ನಾಗಿದು ಅರಳಿದೆ ಮತ್ತು ಅಷ್ಟೇ ಬಿಳಿಯಾಗಿ ಬಂದಿದೆ.
ಹೌದು, ವೈಟ್ ವೈಟ್ ತುಂಬ ಚೆನ್ನಾಗಿದೆ.
ಹೌದು, ಇವಾಗ ಕರೆದ ನಂತರ ನಾವು ಏನು ಮಾಡೋಣ ಅಂದರೆ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇವಾಗ ಇಟ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಅಂಶ ಬಿಸಿನೇ ಇರಬೇಕು, ಇಲ್ಲಾಂದರೆ ಎಣ್ಣೆ ಹಿಡ್ಕೊಳ್ಳುತ್ತೆ.
ಹ್ಞೂ ಓಕೆ.
ನೋಡಿ, ಎಣ್ಣೆಗೆ ಹಾಕಿದ ತಕ್ಷಣ ಚೆನ್ನಾಗಿ ಅರಳುತ್ತೈತೆ.
ಹಾಂ ಹಾಂ
ಇವಾಗ ಫ್ಲೇಮನ್ನು ಮತ್ತೆ ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳೋಣ. ತೆಗೆದ ನಂತರ ಮತ್ತೆ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಅಷ್ಟರಲ್ಲಿ ಏನಾಗುತ್ತಂದರೆ ಎಣ್ಣೆ ಚೆನ್ನಾಗಿ ಬಿಸಿ ಆಗುತ್ತೆ.
ಹೌದು.
ನೋಡಿ, ಇವಾಗ ದಪ್ಪದಿದೆ ಅಲ್ಲ ಆಶಾ, ಇದನ್ನು ಕೂಡ ಹಾಕ್ಕೊಳ್ಳೋಣ.
ಹಾಂ ಓಕೆ
ನೋಡಿ, ಸಣ್ಣ ಬೇಕಂದರೆ ಸಣ್ಣ ಹಾಕ್ಕೋಬೋದು, ದಪ್ಪ ಬೇಕಂದರೆ ದಪ್ಪ ಹಾಕ್ಕೋಬೋದು. ಬಟ್ ಎಣ್ಣೆಯಲ್ಲಿ ಕರಿಬೇಕಾದ್ರೆ ಕೇರ್ಫುಲ್ಲಾಗಿ ಕರ್ಕೊಳ್ಳಿ. ಚೆನ್ನಾಗಿ ಒಣಗಿದ್ರೆ ಆಶಾ ಸ್ವಲ್ಪ ಸಿಡಿಯಲ್ಲ.
ಓಕೆ, ಚೆನ್ನಾಗಿ ಒಣಗಬೇಕಲ್ಲ.
ನೋಡಿ, ಹೌದು, ಒಂದಕ್ಕೆ ಎರಡಾಗಿದೆ ಇದು ಎಳೆ.
ಹ್ಞೂ
ನೋಡಿ, ಯಾವಾಗಾದರೆ ಇಮಿಡಿಯೇಟಾಗಿ ವರ್ಕಿಂಗ್ ಇದ್ದೀವಿ ಅಂದರೆ ನೀವು ಸಂಜೆ ಬಂದು ಕೂಡ ಮಾಡ್ಕೋಬೋದು. ಬೆಳಗ್ಗೆಗೆ ಮತ್ತು ಆಫೀಸ್ಗೆ ಹೋಗೋ ಟೈಮಲ್ಲಿ ಬಿಸಿಲಲ್ಲಿ ಇಟ್ಟು ಕೂಡ ಹೋಗ್ಬೋದು.
ಹೌದು.
ನೋಡಿ, ಇವಾಗ ಇದು ಆರಿದ ನಂತರ ಆಶಾ ಮುರೇನು ಹೆಂಗತ್ತದಂತ ತಿಂದ್ಬಿಟ್ಟು ಹೇಳೋಣ.
ಹ್ಞೂ ಓಕೆ.
ನೋಡಿ, ಅವಲಕ್ಕಿ ಕುರುಡ್ಗಿ ರೆಡಿಯಾಗಿದೆ. ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅರಳಿದೆ ಅಂದರೆ ಒಂದಕ್ಕೆ 4 ಪಟ್ಟು ಅರಳಿದೆ. ಇಲ್ಲಿ ನೋಡಿ, ನೋಡಿದ್ರಲ್ಲ, ಸೆಂಟ್ರಲ್ಲಿ ಇಟ್ಟು ನೋಡಿದ್ರು ಎಷ್ಟು ದೊಡ್ಡದಾಗಿದೆ, ಹೂವಿನಂಗೆ ಆಗಿದೆ.
ಹೌದು.
ಬಾಯಿಯಲ್ಲಿಟ್ಟರೆ ಬೆಣ್ಣೆ ಥರ ಕರಗುತ್ತೆ. ಇದು ಸಣ್ಣ ಎಳೆದು ಆಶಾ ಕುರುಡುಗಿ.
ಹ್ಞೂ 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 ಓಕೆ. ಹ್ಞೂ
ಇವಾಗ ನೋಡಿ, ದಪ್ಪ ಎಳೆದೂ ನಾನು ನಿಮ್ಗೆ ತೋರಿಸ್ತೀನಿ. ದಪ್ಪ ಎಳೆದು ಆಶಾ, ಇಲ್ಲಿ ನೋಡು, ಇವನು ಕೂಡ ಡಬಲ್ ಆಗಿದ್ದಾವೆ.
ಹ್ಞೂ ಹೌದು.
ಒಂದೊಂದು ಎಳೆ ಕೂಡ ಎಷ್ಟು ಚೆನ್ನಾಗಿ ಅರಳಿದ್ದಾವೆ ನೋಡು, ಈ ಥರ. ಇವಾಗ ನಾವು ಇದನ್ನು ನಿಮಗೆ ಮುರಿದು ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ ಅಂದರೆ. ನೋಡಿ, ಹಿಂಗೆ ಹಿಡಿದ್ರೆ ಸಾಕು,
ಹ್ಞೂ
ಎಷ್ಟು ಚೆನ್ನಾಗಂದರೆ ಕೈಯಲ್ಲಿ ಆ ಟೆಕ್ಚರು, ಆ ಫೀಲೇ ತುಂಬ ಚೆನ್ನಾಗಿದೆ.
ಹೌದು.
ಮತ್ತು ಎಣ್ಣೆನೂ ಎಳ್ಕೊಂಡಿಲ್ಲ.
ಹ್ಞೂ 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 ಈ ಹಬ್ಬಗಳಲ್ಲಿ ತಿಳಿಸಾರು ಮಾಡಿದ್ರು ಸೈಡಿಗೆ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿದೆ ಪ್ರತಿಭಾ.
ಹೌದು, ನೋಡಾಶ ಟೇಸ್ಟು ಎಳೆದದ್ದು ಬಾಯಲ್ಲಿಟ್ಟರೆ ಕರಗುತ್ತಲ್ಲ ಆಶಾ.
ಹಾಂ, ಬಾಯಲ್ಲಿಟ್ಟರೆ ಕರಗುವಷ್ಟು ಚೆನ್ನಾಗಿದೆ.
ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂದರೆ ನಾನು ನಿಮಗೆ ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕಂತನೂ ಗೊತ್ತಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬಂದಿದೆ. ಒಂದೇ ಒಂದು ಸರ್ತಿ ಟ್ರೈ ಮಾಡಿ ನೀವೆಲ್ಲ ಕುರುಡ್ಗಿ ಮಾಡೋದನ್ನು ಮರ್ತು ಬಿಡ್ತೀರಾ, ಬರೀ ಇದಕ್ಕೇ ಹಿಡ್ಕೊಂಡು ಬಿಡ್ತೀರಾ. ಇದನ್ನೇ ನೀವು ಇಲ್ಲಿಲ್ಲ ಅಂದ್ರೂ ಒಂದು 5 kg ಮಾಡ್ಕೋಬೋದು.
ಹೌದು, ಬೇಯಿಸಂಗಿಲ್ಲ, ರುಬ್ಬಂಗಿಲ್ಲ ಪ್ರತಿಭಾ.
ಸೊ ಇದನ್ನು ಏನಿಲ್ಲ ಆಶಾ.
ಹ್ಞೂ
ಆಮೇಲೆ ಕ್ವಾಂಟಿಟಿ ಕೂಡ ಇಲ್ಲಿ ನೀವು ನೋಡ್ಬೋದು ಎಷ್ಟು ಜಾಸ್ತಿ ಆಗಿದೆ. ಬರೀ ಅರ್ಧ kgಯಲ್ಲಿನೇ ಇಲ್ಲಿಲ್ಲ ಅಂದ್ರೂ ಒಂದು 45 ಇವು ಕುರುಡಿಗೆ ಆಗಿದ್ದಾವೆ ಆಶಾ.
ಹೌದು.
ಸೊ ಅರ್ಧ ಕೆಜಿಯಲ್ಲಿ ಕೂಡ ನಾವು ಇಷ್ಟು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೋಬೋದು. ಮಾಡ್ಕೊಳ್ಳೋದಂತೂ ತುಂಬ ಸುಲಭ ಇದೆ. ನಿಮಗೆ ಇವತ್ತಿಂದು ಇದು ಪಾಪಡ್ ಖಾರ ಆಗಲಿ, ಸೋಡಾ ಆಗಲಿ, ಸ್ಫಟಿಕ್ ಆಗಲಿ ಅಥವಾ ಲಿಂಬೆ ರಸ ಆಗಲಿ ಯಾವುದನ್ನು ಯೂಸ್ ಮಾಡದೆ ಕೂಡ ಬರೀ ಅವಲಕ್ಕಿಯಿಂದ ಈ ಥರ 4 ಪಟ್ಟು ಅರಳುವಂಥದ್ದು ನಾವು ಅವಲಕ್ಕಿದು ಈಸಿ ರೆಸಿಪಿ, ಅದು ವರ್ಷಾನುಗಟ್ಟಲೆ ಇಟ್ಟು ತಿನ್ನುವಂಥದ್ದು ಒಂದು ರೆಸಿಪಿನ ಮಾಡಿದ್ದೀವಿ. ನಿಮಗೆ ಇವತ್ತಿಂದ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಜಾಸ್ತಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡಿ. ಯಾಕಂದರೆ ನಮ್ಮದೆಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬೇಗ ಬರುತ್ತೆ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
Thank you.